ಹಾಯ್, ನಮಸ್ಕಾರ ಎಲ್ಲರಿಗೂ. bhavya kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ರಾಷ್ಟ್ರಕವಿ ಕುವೆಂಪುರವರ ಈ ಒಂದು ಕವನದ ಒಳ ಅರ್ಥವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ನೀವು ಕೇಳಿರಬಹುದು, ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ ಎಂಬ ಕವನವನ್ನು. ಕುವೆಂಪುರವರ ಅಗಾಧ ಆಧ್ಯಾತ್ಮಧಾರೆಯಿಂದಲೇ ಈ ಕವನ ಸೃಷ್ಟಿಯಾಗಿದೆ. ಕವನದ ಮೊದಲ ಸಾಲಿನಲ್ಲಿ ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ ಎಂದು ಕುವೆಂಪುರವರು ಇಡೀ ಜಗತ್ತನ್ನು ಮಾಯೆ ಎಂದು ಬಿಂಬಿಸಿ ಆ ಮಾಯೆಯ ಒಳಗೆ ಜಗತ್ತನ್ನು ಹಾಸುಹೊಕ್ಕಾಗಿರುವ ಅಣು ಅಣುವಿನಲ್ಲೂ ಇರುವ ಭಗವಂತನ ಸ್ವರೂಪವನ್ನು ನೆನೆಯುತ್ತಿದ್ದಾರೆ. ಮುಂದಿನ ಸಾಲುಗಳಲ್ಲಿ ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವಭವದಿ ಭವಿಸಿಹೇ ಭವವಿದೂರ ಎನ್ನುತ್ತಾ ಮಣ್ಣಿನಿಂದ ಹಿಡಿದು ಗಿಡವೋ ಮರವೋ ಪ್ರಾಣಿ ಪಕ್ಷಿಯೋ ಮಾನವನೋ ಹೀಗೆ ನಾನಾ ರೂಪಗಳನ್ನು ಈ ಭವಸ್ವರೂಪದ ಭೂಮಿಯಲ್ಲಿ ಅವತರಿಸಿ ಅದೆಷ್ಟೋ ಭಾವನೆಗಳ ಸಮರಗಳಲ್ಲಿ ಮಿಂದೆದ್ದರೂ ಯಾವ ಭಾವನೆಗಳ ಅಂಟೂ ಇಲ್ಲದೆ ನಂಟೂ ಇಲ್ಲದೆ ಈ ಭವದಿಂದ ಮುಕ್ತನಾಗಿರುವ ಭಗವಂತನನ್ನೇ ಹೃದಯದೊಳಗೆ ಆಹ್ವಾನಿಸಿದ್ದಾರೆ. ಮುಂದಿನ ಸಾಲುಗಳಲ್ಲಿ ಇವೆಲ್ಲದಕ್ಕೂ ಮುನ್ನಡೆಗೆ ಕಣ್ಣಾಗಿರುವಂತಹ ಶಕ್ತಿಯನ್ನ ಆಹ್ವಾನಿಸಿ ತನ್ನೊಳಗಿನ ಮನುಷ್ಯ ಚೇತನಕ್ಕೆ ನಾರಾಯಣತ್ವವನ್ನು ನೀಡು ಎಂದು ಮಾರ್ಮಿಕವಾಗಿ ಈ ಮಾಯೆಯ ಅಂಧಕಾರವನ್ನು ನೀಗಿಸು ಎಂದು ಕೇಳಿದಂತಿದೆ. ನಾರಾಯಣತ್ವ ಎಂಬ ಪರಿಕಲ್ಪನೆಯೇ ಇಲ್ಲಿ ವಿಶೇಷವಾದದ್ದು. ಕುವೆಂಪುರವರ ಆಧ್ಯಾತ್ಮಿಕ ಪರಿಕಲ್ಪನೆಯಲ್ಲಿ ನಾರಾಯಣತ್ವ ಈ ಎಲ್ಲ ಬಂಧನಗಳಿಂದ ಮುಕ್ತಿಯ ಸ್ವರೂಪವಾಗಿರಬಹುದು. ಇನ್ನು ಕೊನೆಯ ಸಾಲಿನಲ್ಲಿ ಅರಮನೆಯಲ್ಲಿ ಹುಟ್ಟಿದ ರಾಮನನ್ನು, ಸೆರೆಮನೆಯಲ್ಲಿ ಜನಿಸಿದ ಕೃಷ್ಣನನ್ನು, ಕೊಟ್ಟಿಗೆಯಲ್ಲಿ ಜನಿಸಿದ ಯೇಸುವನ್ನು, ಗುಡಿಸಲಿನಲ್ಲಿ ಜನಿಸಿದ ರಾಮಕೃಷ್ಣ ಪರಮಹಂಸರನ್ನು ನೆನೆವ ಕುವೆಂಪುರವರು ಅಂತಹ ಮಹಾತ್ಮರೆಲ್ಲರ ಒಳಗೆ ಪ್ರವಹಿಸಿದ ಜ್ಞಾನವೆಂಬ ದಿವ್ಯಶಕ್ತಿಯನ್ನು ಇಲ್ಲಿ ನೆನೆದಿದ್ದಾರೆ. ಹೀಗೆ ನಾನಾ ರೂಪಗಳಲ್ಲಿ ಅವತರಿಸಿ ದಿವ್ಯತೆಯನ್ನು ಮೆರೆದ ಪ್ರಕಾಶಮಾನವಾದ ಬೆಳಕೇ ಹೃದಯದೊಳಗೆ ಬರಲಿ ಎಂದು ಕುವೆಂಪು ಬಯಸಿದ್ದಾರೆ. ಹಾಗೂ ಇಲ್ಲಿ ಕೊನೆಯದಾಗಿ ಬರುವ ಸಾಲನ್ನು ಗಮನವಿಟ್ಟು ನೋಡಬೇಕು. ಹೇ ದಿವ್ಯ ಸಚ್ಚಿದಾನಂದ ಶ್ರೀ ಎಂದು ಬಳಸಿದ್ದಾರೆ. ಸತ್ ಎಂದರೆ ಸನಾತನವಾದುದು, ಚಿತ್ ಎಂದರೆ ಜ್ಞಾನಪೂರ್ಣವಾದದ್ದು, ಆನಂದವೆಂದರೆ ಆನಂದಮಯವಾದದ್ದು ಎಂಬ ಅರ್ಥವನ್ನು ಕೊಡುವ ಸಚ್ಚಿದಾನಂದ ಸ್ವರೂಪಿಯೇ ನೀನು ನನ್ನೊಳಗೆ ಪ್ರವಹಿಸಿ ಬಾ ಎಂಬ ಕವಿಯ ಈ ಸೂಕ್ಷ್ಮತೆಯನ್ನು ನಾವು ಇಲ್ಲಿ ಅರಿಯಬೇಕಿದೆ. ಹೀಗೆ ಕುವೆಂಪುರವರು ತಮ್ಮ ಈ ಕವನದ ಮುಖಾಂತರ ನಮ್ಮೊಳಗಿನ ಅಗಾಧವಾದ ಶಕ್ತಿ, ಭಕ್ತಿ ಮತ್ತು ಜ್ಞಾನದ ಸ್ವರೂಪವನ್ನು ಜಾಗೃತಗೊಳಿಸಲು ನಾವೇ ಪ್ರಯತ್ನಿಸಬೇಕು ಎಂಬ ಭಾವವನ್ನು ಸೃಷ್ಟಿಸಿದ್ದಾರೆ. ಎಂತಹ ಅದ್ಭುತ ಅಲ್ಲವೇ? ನಮ್ಮ ಈ ಪ್ರಯತ್ನ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.